ಶ್ರೀ ಸುರೇಶ್ ಸರ್ ಅವರು ಸೌಮ್ಯ ಸ್ವಭಾವದವರಾದ ಇವರು ಅಜಾತ ಶತ್ರುವೆಂದೇ ನಮ್ಮ ಕಂಗಳಲ್ಲಿ, ನಮ್ಮ ಮನಗಳಲ್ಲಿ ಚಿರಸ್ಥಾಯಿಯಾಗಿದ್ದಾರೆ. ಮೇರು ವ್ಯಕ್ತಿತ್ವದ ಶ್ರೀ ಸುರೇಶ್ ಸರ್ ಅವರಿಗೆ ನಾವೆಲ್ಲರೂ ಚಿರಋಣಿಯಾಗಿದ್ದೇವೆ. ಶ್ರೀ ಸುರೇಶ್ ಸರ್ ಅವರಿಗೆ ನಮ್ಮ ಭಾವಪೂಜೆ ಸದಾ ಸಲ್ಲುತ್ತದೆ. ಇದೀಗ ಸುರೇಶ್ ಸರ್ ಅವರು ನಮ್ಮನ್ನು ಉದ್ದೇಶಿಸಿ ಮಾತನಾಡಬೇಕು ಅಂತೇಳಿ ಕೋರ್ತಾ ಇದ್ದೇನೆ.
2003-04ರ ವಿದ್ಯಾರ್ಥಿಗಳಿದ್ದಾರೆ. ಸತ್ಯ ಹೇಳಬೇಕು ಅಂದರೆ ಭಾವಪೂರ್ಣಕವಾಗಿ ಹೆಚ್ಚು ವಿಷಯವನ್ನು ಮಾತಾಡಲಿಕ್ಕೆ ಆಗ್ತಾ ಇಲ್ಲ. ಎರಡನೇದು, ಗಸಗಸೆ ಪಾಯಸ ಬೇರೆ ಕುಡಿಸ್ಬಿಟ್ರೆ 10 ನಿಮಿಷ ಆಗಿ ನಿದ್ದೆ ಬರ್ತಾ ಇದೆ. ಅದಕ್ಕೆ ನಾನು ಮಂಜುನಾಥ್ ಅವರಿಗೆ ಇದು ಹೇಳ್ತೀನಿ, ಯಾಕಂದ್ರೆ ಮಂಜುನಾಥ್ ಅವರೇ ಬಹುಶಃ ಅದನ್ನು ಮಾಡಿದ್ದಾರೆ. ಇಲ್ಲ ನೋಡಿ, ಇದು ವಿಶೇಷವಾದ ವರ್ಷ ಈ ಕಾಲೇಜಿಗೆ ಎರಡು ರೀತಿಯಲ್ಲಿ. ಒಂದು, ಈ ಕಾಲೇಜಿಗೆ ಈ ವರ್ಷ B++ NAAC grade ಬಂದಿದೆ. ಅದೇ ವರ್ಷದಲ್ಲೇ ನೀವು ಮಾಡ್ತೀರಾ. ಅದಕ್ಕಾಗಿ ನಾನು ಆತ್ಮೀಯವಾಗಿ ಪ್ರಾಂಶುಪಾಲರಿಗೆ ಹಾಗೂ ಅವರ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಆತ್ಮೀಯವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. It's a great achievement from the college. ಎರಡನೆಯದು, ಇದೇ ವರ್ಷದಲ್ಲಿ ನೀವು ಈ ಒಂದು ಅತ್ಯಂತ ಸುಂದರವಾದ ಭಾವಪೂರ್ಣವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ಅದಕ್ಕಾಗಿ ನಿಜವಾಗ್ಲೂ ಇಲ್ಲಿ ಎರಡು ಕಾರ್ಯಕ್ರಮಗಳು ಆಯಿತು. ಇದನ್ನು ಯಾಕೆ ನೆನೆಸ್ಕೊಂಡೆ ಅಂದರೆ, ಇನ್ನೊಂದು ಪಾಯಿಂಟು, ನ್ಯಾಕ್ ಕಾರ್ಯಕ್ರಮಕ್ಕೆ ನಾನು ಒಂದೊಂದು ದಿನ ಬಂದಿದ್ದೆ.
ಬಿ.ಎಡ್ ಕಾಲೇಜಿನಲ್ಲಿ ಕೆಲಸ ಮಾಡೋ ಸಂದರ್ಭದಲ್ಲಿ ನಾನು ನನ್ನ ಊರಿನಲ್ಲಿ ನನ್ನ ಪ್ರಾಥಮಿಕ ಶಾಲೆ, ಉನ್ನತ ಪ್ರಾಥಮಿಕ ಶಾಲೆಯ ಶಿಕ್ಷಕರಿಗೆ ಗುರುವಂದನಾ ಕಾರ್ಯಕ್ರಮ 1992ರಲ್ಲಿ ಮಾಡಿದೆ. ಆ ನೆನಪು ಇವತ್ತು ನಿಮ್ಮನ್ನು ನೋಡಿ ನನಗೆ ಆನಂದ, ಪರಮಾನಂದ, ಆತ್ಮಾನಂದ, ಏನೇನೋ ಆನಂದಗಳಾಗ್ತದೆ. ಆದ್ರೆ ಮಾತನಾಡೋದಿದೆಯಲ್ಲ, ನಿಮ್ಮನ್ನು ಕುರಿತು ಮಾತನಾಡಬೇಕು, ನನ್ನನ್ನು ಕುರಿತು ಮಾತನಾಡ.
ಹೇಳಿದೆ. ಮನೆಗೆ ಬಂದ ಮೇಲೆ, ಮನೆಗೆ ಬಂದೆ ಅಂತೇಳಿ ಫೋನ್ ಮಾಡಿದ್ಮೇಲೆ ಬಾಗ್ಲು ತೆಗ್ದೆ. ಅವ್ರು ಬಂದು ಡೋರ್ ಲಾಕ್ ಮಾಡಿದಾಗ ಬಾಗ್ಲು ತೆಗ್ದೆ. ರಾಜುನು ಅವನು ಬಂದ. ರಾಜು ನೋಡಿದಾಗ ನಾನು ಗುರ್ತಿಡಿಲಿಲ್ಲ ಅವನ, ಯಾಕಂದ್ರೆ ಹಿಂದೆ ಒಂದ್ಸಲ ಸಿಕ್ಕಿದ್ದ, ಅವಾಗ ಹೆಂಗೋ ಇದ್ದ. ಅವ್ನ್ ಕೊನೆ ತನಕ ನಾನು ಮಾತಾಡ್ಸ್ತಾ ಇಲ್ಲ ಅವನ್ನ ಸರಿಯಾಗಿ ಅವನ್ನ. ಅದಕ್ಕೆ ಇವಾಗ್ಲೂ ಅವ್ನು ನಾನು ನೆನ್ಕೊಳ್ಳಿಲ್ಲ ಅವನು. ಸರಿ, ಹೀಗಿರ್ಬೇಕಾದ್ರೆ ಅವ್ರು ಆಮೇಲೆ ಜ್ಞಾಪಕ ಮಾಡ್ಕೊಂಡು ಮಾತಾಡಿದ್ವಿ. ಅವ್ರು ಕರೆದ ತಕ್ಷಣ ನಮ್ಗೆ ಬಹಳ ಎಲ್ಲಿಲ್ಲದಂತ ಆನಂದ. ಯಾಕೆ ಅಂತ ಹೇಳಿದ್ರೆ ಯಾವ ಗುರುಗೂ ಸಿಗದೆ ಇರುವಂತಹ ಒಂದು ಅವಕಾಶ ನಮ್ಮೆಲ್ರಿಗೂ ಸಿಕ್ಕಿದೆ ಇವತ್ತು. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ನಾವು ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ ಪಾಠ ಬೋಧನೆಯನ್ನ ಮಾಡಿರ್ಬೋದು, ಆದ್ರೆ ಎಲ್ಲರ ಮನಸ್ಸಿನಲ್ಲಿ ಉಳಿಯೋದಿದೆಯಲ್ಲ, ಅದು ತುಂಬಾ ಕಷ್ಟ. ಆದ್ರೆ ಇವತ್ತು ನೀವೆಲ್ಲರೂ ನಮ್ಮ ಮನಸ್ಸಿನಲ್ಲಿ ಉಳಿದಿದ್ದೀರಿ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ನೀವು ಒಟ್ಟಾಗೋದಕ್ಕಿಂತ ಹೆಚ್ಚಾಗಿ ನಮ್ಮನ್ನ ಒಟ್ಟು ಮಾಡಿದ್ದೀರಿ. 20 ವರ್ಷಗಳ ಒಂದು ಸುದೀರ್ಘ ನೀವು ನಿಮ್ಮ ಜೀವನದಲ್ಲಿ ಸಾಕಷ್ಟು ಸಾಧನೆಗಳನ್ನ ಮಾಡಿದ್ದೀರಿ. ಅದೇ ರೀತಿ ನಿಮಗೆ ಪಾಠ ಮಾಡಿದಂತ ಇಲ್ಲಿ ಒಬ್ಬ ಇರ್ತಕ್ಕಂಥ ಪ್ರತಿಯೊಬ್ಬ ಟೀಚರು ಸಹ ಒಬ್ಬ ಪ್ರಾಧ್ಯಾಪಕನಾಗಿ.
ಹೊಗಳಿಕೆ ತೆಗಳಿಕೆಗಳನ್ನು ಈಕ್ವಲ್ ಅಂತ ತಗೊಂಡಿದ್ದೀನಿ. ನನಗೆ ಆ ಒಂದು ಕಾರಣ ಯಾಕೆ ಹೇಳ್ತೇನಪ್ಪ ಅಂದ್ರೆ, ಎಲ್ಲ ಕೂತಿರ್ತಕ್ಕಂಥ ನನ್ನ ಸಹೋದರರು ಒಂದು ಅಥವಾ ಎರಡು ಮ್ಯಾನೇಜ್ಮೆಂಟ್ ಅಲ್ಲಿ ಅವರು ಪ್ರಾಧ್ಯಾಪಕರು ಅಥವಾ ಪ್ರಿನ್ಸಿಪಾಲ್ ಆಗಿರ್ಬೋದು. ನಾನು 8 ಸಂಸ್ಥೆಗಳಲ್ಲಿ ಮಾಡಿದ್ದೀನಿ. 8 ಸಂಸ್ಥೆಗಳಲ್ಲಿ ಮಾಡಿದ್ದೀನಿ. ಕೇವಲ ನಿರಕ್ಷರ ಕುಕ್ಷಲಾಗ್ತಕ್ಕಂಥ ತಂದೆ ತಾಯಿಗಳ ಮಗ ನಾನು. 9ನೇ ಮಗನಾಗಿ ಹಳ್ಳಿಯಲ್ಲಿ ಹುಟ್ಟಿಬಿಟ್ಟು, ತೋರಣಗಟ್ಟೆ ಗ್ರಾಮ, ಜಗಳೂರು ತಾಲೂಕು, ದಾವಣಗೆರೆ ಜಿಲ್ಲೆಯಲ್ಲಿ ಹುಟ್ಟಿಬಿಟ್ಟು.
ಹೇಗೆ ಗಟ್ಟಿಯವರು ಸುರೇಶ್ ಅವರಿಗೆ ಪತ್ರ ಬರೆದು ಕರೆಸ್ಕೊಂಡ್ರು, ಅದೇ ರೀತಿ ಚಂಕೇಶ್ವರ್ ಅವರು ಸಹ ನನಗೆ ಪತ್ರ ಬರೆದು ಒಂದಲ್ಲ ಎರಡಲ್ಲ ಮೂರು ಪೋಸ್ಟ್ ಕಾರ್ಡ್ ಗಳನ್ನು ಬರೆದು ನನಗೆ ಇಲ್ಲಿಗೆ ಕರೆಸ್ಕೊಂಡ್ರು. ನಾನು ಆ ಒಂದು ಮಾತು ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸುರೇಶು ಗಟ್ಟಿಯವರು ನನಗೆ ಸೂಪರ್ ಸೀನಿಯರ್, ಚಂಕೇಶ್ ಅವರು ಸೀನಿಯರ್ ನನಗೆ. We all studied in Bangalore University M.Ed. So ಹಾಗಾಗಿ ತಾವು ಈ ಒಂದು ಬ್ಯಾಚ್ ನ ವಿದ್ಯಾರ್ಥಿಗಳು ತುಂಬ ನಿಮಗೆಲ್ಲ ನೋಡಿದಾಗ ನನಗೆ ಎಲ್ಲ ಜ್ಞಾಪಕ ಬಂತು. ಏನಪ್ಪ ಅಂತ ಹೇಳಿದ್ರೆ, ಈ ನಮ್ಮ ಹರೀಶ್ ಅವರು.
ಹಾಗೆ ನನ್ನೆಲ್ಲ ಗುರುಗಳಾದ ಚನ್ಕೇಶ್ವರ್ ಇರ್ಬೋದು, ಸುರೇಶ್ ಸರ್ ಇರ್ಬೋದು, ಖಾದರ್ ಸರ್ ಇರ್ಬೋದು, ನಮ್ಮ ಓಬಳೇಶ್ ಗಟ್ಟಿ ಸರ್ ಇರ್ಬೋದು, ಅವರೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಒಂದು.
ಅವರು ಹೇಗೆ ನಮ್ಮೆಲ್ಲರ ಕುಟುಂಬ ಚೆನ್ನಾಗಿರ್ಲಿ ಅಂತ ಆಶಿಸಿದ್ರು, ಅದೇ ರೀತಿ ಖಾದರ್ಸ್ ಮತ್ತು ಮೀನಾಕ್ಷಿ ಮೇಡಮ್ ಅವರ ಕೂಡ ಕುಟುಂಬವೂ ಕೂಡ ತುಂಬು ಕುಟುಂಬವಾಗಿರಲಿ, ಅವರಿಗೆ ದೇವರು ಎಲ್ಲ ರೀತಿಯಲ್ಲಿ ಒಳ್ಳೇದು ಮಾಡಲಿ ಅಂತೇಳಿ ಆಶಿಸ್ತೇವೆ. ಈಗ ಡಾಕ್ಟರ್ ಕಾಳೇಗೌಡ ಸರ್.
ಒಳ್ಳೊಳ್ಳೆ ಪೋಸ್ಟಲ್ಲಿ ಇದ್ದಾರೆ. ಅದಕ್ಕೆ ಸಾಕ್ಷಿಯಾಗಿ ನಮ್ಮ ವೀರೇಂದ್ರ ನಾಯಕ್ ಚೇಂಬರ್ಗೆ ಹೋಗಿದ್ದೆ. ಅವರು ಈಗ ಅಡಿಷನಲ್ SP ಆಗಿದ್ದಾರೆ. ಅವ್ರ ಚೇಂಬರ್ಗೆ ಹೋದೆ. ಆ ಚೇಂಬರ್ಗೆ ಹೋಗಿ ನನಗೆ ಒಂಥರ ಮುಜುಗರ. ನನ್ನ ಶಿಷ್ಯ ಅಲ್ಲ, ನನ್ನ ಮುಂದೆ ಶಿಷ್ಯ ಈ ಮಟ್ಟಕ್ಕಿದ್ದಾನಲ್ಲ ಅಂತ. ಅವ್ರ ಚೇಂಬರ್ಗೆ ಹೋದೆ, ನನಗೊಂದು ಪುಣ್ಯ ಆಗೋಯ್ತು. ಹಾಗೇನೆ ಬಸವರಾಜ್.
ಒಂದು ಸ್ಮೃತಿ ಮಂದಾರ ಒಂದು ಹೆಸರಿನಲ್ಲಿ ಈ ಕಾರ್ಯಕ್ರಮ ಅದ್ಭುತವಾಗಿ ನೀವು ಮಾಡ್ತಾ ಇದ್ದೀರಾ. ನನಗೆ ಫೋನ್ ಬಂತು, ರಾಜು, ರವೀಂದ್ರ ಮತ್ತೆ ವೀರೇಂದ್ರ ನಾಯ್ಕ್ ಸರ್, ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ನಿಮಗೆ ಖುದ್ದಾಗಿ ಭೇಟಿ ಮಾಡಿ ಆಹ್ವಾನವನ್ನ ಕೊಡಬೇಕು ಅಂತ ಹೇಳಿ ಕೇಳಿದ್ರು. ನಾನೀಗ ಸಕಲೇಶ್ಪುರದಲ್ಲೇ ಇದ್ದೀನಿ, ಬರೋದು ಲೇಟ್ ಆಗುತ್ತೆ, ನನಗೆ ಫೋನಲ್ಲೇ ನೀವು ಆಹ್ವಾನವನ್ನ ಕೊಟ್ಟರೆ ಸಾಕಿತ್ತೇನೋ ಅಂತಂದೆ. ಇಲ್ಲ ಸರ್, ನೀವು ಬರೋವರೆಗೂ ನಾವು ಕಾಯ್ತೀವಿ ಅಂತೇಳಿ. ಬಹುಶಃ ನಾನು ಹೋಗೋದು ಮುಕ್ಕಾಲು ಗಂಟೆ ಲೇಟ್ ಆದರೂ ಕೂಡ ಸಾಯಂಕಾಲ ಅಲ್ಲಿ ನನಗೆ ಕಾಯ್ದು ನನಗೆ ಒಂದು ಆಹ್ವಾನವನ್ನ ಕೊಟ್ಟಿದ್ದಾರೆ. ತುಂಬ ಹೃದಯದ ಧನ್ಯವಾದಗಳು. ನಾವಿಬ್ರು ಬೆಟ್ಟದ ಕಲ್ಲಾಗಿದ್ವಿ. ಅದ್ಭುತವಾಗಿರ್ತಕ್ಕಂಥ ಒಂದು ಕಾರ್ಯ. ಅದಕ್ಕೆ ಸಹ ನಿಮ್ಮ ಮರೆವಿನಿಂದ ಉಂಟಾದ ಮಹಾಮಾಯೆಯನ್ನು ಹೊಡೆದೋಡಿಸ್ತಕ್ಕಂಥ ಒಂದು ಕೆಲಸ. ನಿಮಗೆ ಗುರುಗಳ ಅವತ್ತಿನಿಂದ ಇದ್ರೆ, ಆದ್ರೆ
ಪುಣ್ಯ ಅನ್ಕೋತೀವಿ. ಯಾಕೆಂದ್ರೆ ಇದುವರೆಗೆ ಯಾರುವೇ ಈ ಥರ ಎಲ್ಲರನ್ನೂ ರಿಟೈರ್ಡ್ ಆಗಿರೋರು ಎಲ್ಲರನ್ನೂ ಹುಡುಕಿ ಹುಡುಕಿ ಕರೆದು ಬರಲೇಬೇಕು ಬರಲೇಬೇಕು ಅಂತೇಳಿ ಹಿಂಸೆ ಮಾಡಿ ಪ್ರತಿಯೊಬ್ಬರು ನೀವು ಕೂಡ ಇಷ್ಟು ಜನ ಒಂದೇ ಬ್ಯಾಚ್ ಬಂದಿರೋದು ನಮಗಂತೂ ಬಹಳ ಸಂತೋಷದ ವಿಚಾರ. ಅದರಿಂದ ದಯವಿಟ್ಟು.
ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಹಿರಿಯ ಕಾಯಕ ಬಂಧುಗಳೇ, ಪ್ರೀತಿಯ ಸ್ನೇಹಿತರೆ, ಇದು ಭಾಷಣ ಮಾಡುವ ಸಮಯ ಖಂಡಿತ ಅಲ್ಲ, ಭಾಷಣನೂ ಮಾಡೋದಿಲ್ಲ. ಇಲ್ಲಿ ಈ ಸಂಸ್ಥೆ, ಈ ಕಾಲೇಜಿನಲ್ಲಿ ಕಳೆದ 12 ವರ್ಷಗಳಿಂದ ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ. ಕಳೆದ ಕಾಳೇಗೌಡರು ರಿಟೈರ್ಡ್ ಆದ ನಂತರ ಹಿರಿಯ ವಿದ್ಯಾರ್ಥಿ ಸಂಘದ ಜವಾಬ್ದಾರಿಯನ್ನ ನಮ್ಮ ತಮ್ಮಯ್ಯವರ ಒಟ್ಟಿಗೆ ಸೇರಿಸಿಕೊಂಡು ಹಿರಿಯ ವಿದ್ಯಾರ್ಥಿಗಳ ಸಂಪರ್ಕದ ಹಾದಿಯಲ್ಲಿ ನಾವಿದ್ದೇವೆ. ಬಹುಶಃ ಇದು ನನಗೆ ಮೂರನೇ ಕಾರ್ಯಕ್ರಮ. ಈ ಮೂರನೇ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾದಂತಹ ಕಾರ್ಯಕ್ರಮ. ನಂಗೆ ಗೊತ್ತಿರಲಿಲ್ಲ ಹೀಗಾಗುತ್ತೆ ಅಂತ. ಭವಿಷ್ಯ ನಾನು ಇರಲಿಲ್ಲ ಇಲ್ಲಿ. ನಮ್ಮ ಪ್ರಿನ್ಸಿಪಾಲ್ ಆಗಿರ್ತಕ್ಕಂಥ ನಂಜುಂಡಪ್ಪನವರು ಹೇಳಿದ್ರು, 2003-04ನೇ ವಿದ್ಯಾರ್ಥಿಗಳು ಕಾರ್ಯಕ್ರಮ ಮಾಡಬೇಕಂತೆ, ಮಾಡೋಣ ಬಿಡಿ ಸರ್, ನನ್ನ ನಂಬರ್ ಕೊಡಿ ಅಂತ ಹೇಳಿದ್ದೆ. ಪಾಪ ಅವರು ಫೋನಲ್ಲಿ.
ನಾನು 1999ರಲ್ಲಿ ಈ ಕಾಲೇಜಿಗೆ ಬರೋಕ್ಕೆ ಮೂಲ ಕಾರಣ, ನಾನು ಮೈಸೂರಲ್ಲಿ ಮಾನಸಗಂಗದಲ್ಲಿ MPhil ಮಾಡ್ತಾ ಇದ್ದೆ. ಪರೀಕ್ಷೆ ಬರೆದು ಮುಂದೇನು ಮಾಡೋದು ಅನ್ನೋ ಸಮಯದಲ್ಲಿ ನಮ್ಮ ಕಾಳೇಗೌಡರು ಸರು ಅಲ್ಲಿ ಯಾರಿಗೋ ಒಂದು ಚೀಟಿ ಕೊಟ್ಟಿರ್ತಾರೆ, ಈ ಕಾಲೇಜಲ್ಲಿ ಲೈಬ್ರರಿ ಪೋಸ್ಟ್ ಖಾಲಿ ಇದೆ ಅಂತ. ನನ್ನ ಎಲ್ಲಾ ಸ್ನೇಹಿತರು ಕೂಡ ಬೆಂಗಳೂರಲ್ಲಿ ಇರ್ತಾರೆ, ಆದ್ರೆ ನನಗೆ ಬೆಂಗಳೂರಿಗೆ ಹೋಗಕ್ಕೆ ಇಷ್ಟ ಇರಲ್ಲ. ನಾನು ನಮ್ಮ ಮಲೆನಾಡಿನಲ್ಲೇ ಕೆಲಸ ಮಾಡ್ಬೇಕಂತ ಈ ಕಾಲೇಜಿಗೆ ಬರ್ತೀನಿ.
JSS B.Ed ಕಾಲೇಜಿನಲ್ಲಿ ಎಲ್ಲ ಗುರುಗಳನ್ನು ಒಂದೆಡೆ ಸೇರಿಸಿ ಗುರುವಂದನಾ ಕಾರ್ಯಕ್ರಮವನ್ನು ಅಥವಾ ಸ್ನೇಹ ಸಮ್ಮಿಲನ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಎಲ್ಲರನ್ನೂ ಒಟ್ಟಿಗೆ ಒಂದು ವೇದಿಕೆಯಲ್ಲಿ ಸೇರಿಸಿ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ನಾನು ಸಂಸ್ಥೆಯ ಪರವಾಗಿ ಮತ್ತು ವೈಯಕ್ತಿಕವಾಗಿ ತುಂಬು ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಹಾಗೆಯೇ ಇವತ್ತು ನೀವೆಲ್ಲರೂ ಕೂಡ ಆತ್ಮೀಯವಾಗಿ ಗೌರವಪೂರ್ವಕವಾಗಿ ನಮ್ಮೆಲ್ಲರನ್ನೂ ವೇದಿಕೆಯ ಮೇಲೆ ಸನ್ಮಾನಿಸಿದ್ದಕ್ಕಾಗಿ, ಗೌರವಿಸಿದ್ದಕ್ಕಾಗಿ ನಾನು ನಿಮ್ಮೆಲ್ಲರಿಗೂ ಹೃದಯ ಸ್ಪರ್ಶಿ ವಂದನೆಗಳನ್ನು ತಿಳಿಸ್ತೇನೆ. ಮತ್ತೆ ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಮಾಜ ಕಲ್ಯಾಣ ಕಾರ್ಯಗಳನ್ನು ಮಾಡೋಣ.
ಸಿಟ್ಟಾಗಿ ಹೊಟ್ಟೆ ತೋರಿಸ್ಬೇಕಾ? ಏನ್ ಪ್ರಶ್ನೆ ಕೇಳ್ತಿದ್ದೀರಿ?
ವಿಶ್ವ ಉಗಮ ಆಗಿದೆ, ವಿಶ್ವ ಹುಟ್ಟಿದೆ, ನ್ಯಾಚುರಲ್ ಆಗಿ ಹುಟ್ಟಿದೆ, ವಿಕಾಸ ಹೊಂದುತ್ತಾ ಬೆಳ್ಕೊಂಡು ಬಂದಿದೆ. ಅಂದ್ರೆ ಎಲ್ಲ ಧಾತುಗಳು, ಧಾತುಗಳಿಂದ ಪ್ರಾಣಿಗಳು, ಪ್ರಾಣಿಗಳಿಂದ ಈಗ ವಿಕಾಸ ಆಗಿ ಮನುಷ್ಯ ರೂಪವನ್ನ.
ನಾನು ಆ್ಯಕ್ಚುಲಾಗಿ ಹೇಳ್ತೀನಿ ನೋಡಿ, ಅವರು ಆಮೇಲೆ ನಮ್ಮಲ್ಲಿರೋ ಹೊಂದಾಣಿಕೆ, ಒಂದು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗು. ಯಾವುದರಲ್ಲೂ ಇಬ್ಬರು ಯಾವ ಕೆಲಸನೂ ಬಿಟ್ಟು ಮಾಡಲ್ಲ. ಒಬ್ರಿಗೊಬ್ರು ಒಂದು ನೀನು ಹೌದು ಅಂದ್ರೆ ನಾನು ಹೌದು ಅಂತೀನಿ. ಆ ರೀತಿ ಯಾವುದ್ರಲ್ಲೂ ಸಿಟ್ಟು ಕೋಪ ಯಾವುದು ಇಲ್ಲ. ಒಳ್ಳೆ ಏನೇನಿ ಬಾಂಧವ್ಯ ಅಂತೀವಲ್ವಾ, ಅನುಬಂಧ ಅಂತೀವಿ ಅಂತ ಒಂದು ಪ್ರೀತಿ.